Ramachandra Rao ಅವರ ರಾಸಲೀಲೆಯ ವಿಡಿಯೋ ವಿಚಾರ ಸಿಎಂ ಸಿದ್ದರಾಮಯ್ಯನವರ ಅಂಗಳ ಕೂಡ ತಲುಪಿದೆ. ಆ ಬಗ್ಗೆಯೂ ಕೂಡ ಡೀಟೇಲ್ಸ್ ಕೊಡ್ತೀವಿ. ಕಚೇರಿಯಲ್ಲೇ DGP Ramachandra Rao ಅವರ ರಾಸಲೀಲೆ ಈಗ ಜಗಜ್ಜಾಹೀರ ಆಗ್ತಾ ಇದೆ. ಇನ್ನೇನು 3-4 ತಿಂಗಳಾದ್ರೆ ರಿಟೈರ್ಮೆಂಟ್ ಆಗ್ಬೇಕಿತ್ತು. ಆದ್ರೆ ಇಂತಹ ವ್ಯಕ್ತಿ ಮಾಡಿದ್ದೇನು ತನ್ನ ಕಚೇರಿಯಲ್ಲಿ ರಾಸಲೀಲೆ. ಕಚೇರಿಗೆ ಬಂದವರ ಜೊತೆನೆ DGP Ramachandra Rao ಸರಸಾಡ್ತಾ ಇದ್ರ. ಒಬ್ಬ ಮಾಡೆಲ್ ಸೇರಿದ ಹಾಗೆ ಹಲವರ ಜೊತೆ ಇವರ ಕಾಮಕಾಂಡ ಈಗ ಬಯಲಾಗಿದೆ. ಸಮವಸ್ತ್ರದಲ್ಲಿ ಯೂನಿಫಾರ್ಮ್ಗೂ ಕೂಡ ಗೌರವ ಬೇಡವಾ? ಯಾವ ಸ್ಥಳದಲ್ಲಿದ್ದೀನಿ, ಯಾವ ಸಂದರ್ಭದಲ್ಲಿದು, ಯಾವುದೂ ಕೂಡ ಅರಿವಿಗೆ ಬೇಡವಾ? ಸ್ಫೋಟಕ ಸುದ್ದಿ, ಸ್ಫೋಟಕ ದೃಶ್ಯ ನಿಮ್ಮ ಮುಂದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಐಪಿಎಸ್ ಅಧಿಕಾರಿ ಡಾಕ್ಟರ್ ರಾಮಚಂದ್ರ ರಾವ್ ತಮ್ಮ ಕಚೇರಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಏನ್ ಘನ ಕಾರ್ಯ ನಡೆಸ್ತಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಸಮವಸ್ತ್ರದಲ್ಲಿ ಯೂನಿಫಾರ್ಮ್ ಹಾಕೊಂಡು ಅವರದ್ದೇ ಕಚೇರಿಯಲ್ಲಿ ಒಬ್ಬರ ಇಬ್ರ, ಒಬ್ಬ ಮಾಡೆಲ್ ಸೇರಿದ ಹಾಗೆ ಹಲವರ ಜೊತೆ ಇದೇ ರೀತಿ ರಾಸಲೀಲೆಯ ವಿಡಿಯೋ ಇದೆ. ನಾಚಿಕೆ ಆಗಲ್ವ? ಸರ್ಕಾರಕ್ಕೂ ಸಂಚಲನ ಮೂಡಿಸುವಂತಹ ಸ್ಫೋಟಕ ಸುದ್ದಿ ಇದು. ಈ ಸುದ್ದಿ ಏಷ್ಯಾನೆಟ್ Suvarna News ರಿವೀಲ್ ಮಾಡ್ತಾ ಇದೆ ಸಾಕ್ಷ್ಯ ಸಮೇತವಾಗಿ. ಐಪಿಎಸ್ ಅಧಿಕಾರಿ ರಾಮಚಂದ್ರ ರಾವ್ ಇನ್ನೇನ್ 4 ತಿಂಗಳಾದ್ರೆ ರಿಟೈರ್ಡ್ ಆಗ್ಬೇಕು. ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಸಿಕ್ಕಬಿದ್ದಿದ್ರು. ಕಳೆದ ವರ್ಷ ಮಾರ್ಚ್ನಲ್ಲಿ ಇವರನ್ನ ಪರ್ಮನೆಂಟ್ ರಜೆ ಕೊಟ್ಟು ಕಳುಹಿಸಲಾಗಿತ್ತು. ನಂತರ ಆಗಸ್ಟ್ನಲ್ಲಿ ಮತ್ತೆ ಇವರನ್ನ DGP ಹುದ್ದೆಗೆ ನೇಮಕ ಮಾಡಿಕೊಳ್ಳಾಗತ್ತೆ. ಇಷ್ಟೆಲ್ಲ ಆದರೂ ಕೂಡ ಈ ವ್ಯಕ್ತಿಗೆ ಬುದ್ಧಿ ಬಂದಿಲ್ಲ. ಇದಿಷ್ಟೇ ಅಲ್ಲ, 2014ರಲ್ಲೂ ಕೂಡ ಮೈಸೂರಿನಲ್ಲಿ ನಡೆದಂತಹ ಒಂದು ಪ್ರಕರಣ, ಅದರಲ್ಲೂ ಹಣಕಾಸಿನ ವಿಚಾರ, ಅದರಲ್ಲೂ ಕೂಡ ಇವರು ಭಾಗಿಯಾಗಿದ್ರು ಅನ್ನುವಂತಹ ಆರೋಪ ಇತ್ತು. ಇವರ ಕರ್ಮಕಾಂಡ ಒಂದ ಎರಡ. ಈಗ ಈ ರಾಸಲೀಲೆ ವಿಡಿಯೋ ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಂಗಳೂರು ಬ್ಯೂರೋ ಹೆಡ್ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ನಾಚಿಕೆ ಆಗಬೇಕು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಯೂನಿಫಾರ್ಮ್ನಲ್ಲಿ ಕಚೇರಿಯಲ್ಲಿ ಮಾಡ್ತಾ ಇರುವಂತಹ ಕೆಲಸ.
ವೀಣಾ, ಅಂದರೆ ಒಂದು ಶಿಸ್ತಿನ ಇಲಾಖೆ ಅಂತಲೇ ಕರೆಸಿಕೊಳ್ಳುವಂಥ ಪೊಲೀಸ್ ಇಲಾಖೆಯಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿರುವಂಥ ಒಬ್ಬ ವ್ಯಕ್ತಿ, ಒಬ್ಬ ಅಧಿಕಾರಿ ತಮ್ಮ ಕಚೇರಿಯಲ್ಲಿ ಸಮವಸ್ತ್ರದಲ್ಲೇ ಇದ್ದುಕೊಂಡು ಈ ರೀತಿಯಾದಂಥ ರಾಸಲೀಲೆಯನ್ನು ನಡೆಸ್ತಾ ಇರುವಂಥದ್ದು ಇಲಾಖೆಯೇ ಕೂಡ ಒಂದು ರೀತಿ ತಲೆ ತಗ್ಗಿಸುವಂಥ ಪ್ರಕರಣ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅಂದರೆ ಈಗ ಈ ವಿಡಿಯೋ ಒಂದಷ್ಟು ವೈರಲ್ ಆಗ್ತಾ ಇದೆ. ಇದು ಯಾವಾಗಿನದ್ದು, ಜೊತೆಗೆ ಯಾವ ಮಹಿಳೆಯರು ಯಾರು, ಏನು ಎತ್ತ ಅನ್ನುವಂಥದ್ದು ಇನ್ನೊಂದಷ್ಟು ಮಾಹಿತಿಗಳು ಬರಬೇಕಾಗಿರುವಂಥದ್ದು. ಆದರೆ ಆ ವಿಡಿಯೋವನ್ನು ನೋಡಿದರೆ ಇತ್ತೀಚಿನ ವಿಡಿಯೋ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಅಲ್ಲಿ ಹೋದಂಥ ಅವರು ಅಂದರೆ ಇಲಾಖೆಯಲ್ಲಿರುವಂಥ ಸಿಬ್ಬಂದಿಗಳ ಅಥವಾ ಬೇರೆ ಯಾರಾದರೂ ಅವ್ರನ್ನ ಕಾಣಲಿಕ್ಕೆ, ಬೇರೆ ಏನಾದರೂ ಕೆಲಸದ ವಿಚಾರದಲ್ಲಿ ಕಾಣಲಿಕ್ಕೆ ಬಂದಂಥವ್ರ ಜೊತೆ ಈ ರೀತಿಯಾದಂಥ ರಾಸಲೀಲೆ ನಡೆಸಿದಾರ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿರುವಂಥದ್ದು. ಜೊತೆಗೆ ಆ ವಿಡಿಯೋವನ್ನು ಅಂದರೆ ಯಾರೋ ಒಬ್ಬರು ಅಲ್ಲಿ ವಿಡಿಯೋ ಮಾಡ್ತಿದ್ದಾರೆ ಕೂತು, ಆದರೆ ಇನ್ನೊಬ್ಬ ವ್ಯಕ್ತಿ, ಮೂರನೇ ವ್ಯಕ್ತಿ ಅಲ್ಲಿ ಇದ್ದಂತೆ ಕಾಣ್ತಾ ಇರುವಂಥದ್ದು. ಮೂರನೇ ವ್ಯಕ್ತಿ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ವರ್ತನೆಯನ್ನು ಒಬ್ಬ ಹಿರಿಯ IPS ಅಧಿಕಾರಿ ವರ್ತನೆಯನ್ನು ತೋರ್ತಾರೆ ಅನ್ನುವಂಥದ್ದಾದರೆ ಎಷ್ಟರ ಮಟ್ಟಿಗೆ ತಾವು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡಬೇಕಾಗಿರುವಂಥದ್ದು. ಅಲ್ಲಿ ಆ ವಿಡಿಯೋವನ್ನು ಅಂದರೆ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದರೆ ಅದರಲ್ಲಿ 4 ಜನ ಮಹಿಳೆಯರು ಕಾಣ್ತಾರೆ. ಅದರಲ್ಲಿ ಓರ್ವ ಮಾಡೆಲ್ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇರುವಂಥದ್ದು. ಅಂದರೆ ಮಾಡೆಲ್ ಕೂಡ ಇದ್ದಾರೆ ಅನ್ನುವಂಥದ್ದಾದರೆ ಹೊರಗಿನ ಮಹಿಳೆಯರು ಬಂದು ಈ ರೀತಿ ಅಂದರೆ ಅವರ ಜೊತೆ ಏನಾದರೂ ಬೇರೆ ಬೇರೆ ಕೆಲಸಗಳಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ಏನೋ ಅವರು ಯಾವ ಹುದ್ದೆಯಲ್ಲಿರ್ತಾರೆ, ಆ ಹುದ್ದೆಯಲ್ಲಿದ್ದಂಥ ಸಂದರ್ಭದಲ್ಲಿ ಏನಾದರೂ ಕೆಲಸ ಕಾರ್ಯಗಳು ಇದೆ ಅನ್ನುವಂಥದ್ದು ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಫೇವರ್ಗಳನ್ನ ತೆಗೆದುಕೊಳ್ಳುವಂಥ ಕೆಲಸಗಳು ಆಯ್ತಾ ಅನ್ನುವಂಥದ್ದು. ಅಂದರೆ ಒಬ್ಬ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಂದ್ರೆ ಆ ಯುವತಿಯವರ ಜೊತೆ ಒಂದು ಸಮ್ಮತಿಯ ವಿಚಾರದಲ್ಲೇ ಅದು ಆಗ್ತದೆ ಅನ್ನುವಂಥದ್ದನ್ನ ಒಂದು ಆರ್ಗ್ಯುಮೆಂಟ್ ಸೇಕ್ ನಾವು ಯೋಚನೆ ಮಾಡೋದಾದ್ರೆ, ಎಲ್ಲಿದ್ದೀರಿ ನೀವು, ಎಲ್ಲಿ ಕೂತಿದ್ದೀರಿ, ಸಮವಸ್ತ್ರವನ್ನು ಹಾಕಿಕೊಂಡು ಕೂತಿದ್ದೀರಿ, ಒಂದು ಸರ್ಕಾರಿ ಕಚೇರಿಯಲ್ಲಿ ಕೂತಿದ್ದೀರಿ, ಅಂತಹ ಜಾಗದಲ್ಲಿ ಈ ರೀತಿಯಾದಂಥ ವರ್ತನೆಯನ್ನ ಈ ರೀತಿ ಯಾರೋ ಅಬಲ ಮಹಿಳೆಯರು ಬರ್ತಾರೆ, ಏನೋ ಕೆಲಸ ಕಾರ್ಯಗಳು ಇದೆ ಅನ್ನುವಂಥದ್ದನ್ನ ಅಧಿಕಾರಿಗಳ ಜೊತೆ ಬಂದ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಈ ರೀತಿ ಅವ್ರ ಜೊತೆ ವರ್ತನೆಯನ್ನು ತೋರ್ತಾರೆ ಅನ್ನೋದಾದ್ರೆ ಅವರು ಎಷ್ಟರ ಮಟ್ಟಿಗೆ ಏನೋ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಳ್ತಿದ್ದಾರೆ ಅಂತ ಕೂಡ ಗೊತ್ತಾಗಬೇಕಾಗಿರುವಂಥದ್ದು.
ಎಸ್
ಮತ್ತೆ ಈ ಕಳೆದ ವರ್ಷ ರನ್ಯಾ ರಾವ್ ಅಂದರೆ ಮಲಮಗಳು ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬೆಳಕಿಗೆ ಬಂದ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಕೂಡ ರನ್ಯಾ ಅಂದರೆ ರಾಮಚಂದ್ರ ರಾವ್ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಮಗಳು ಗೋಲ್ಡ್ ಸ್ಮಗ್ಲಿಂಗ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿ ಬಂದಿತ್ತು. ಅದಾದ ನಂತರ ರಾಜ್ಯ ಸರ್ಕಾರ ಅವ್ರನ್ನ ಕಡ್ಡಾಯ ರಜೆ ಮೇಲೆ ಕೆಲ ದಿನಗಳು ಕಳಿಸುತ್ತೆ. ಅದಾದ ನಂತರ ಮತ್ತೆ ತಮ್ಮದೇ ಆದಂಥ ಒಂದಷ್ಟು ಪ್ರಭಾವವನ್ನು ಬಳಕೆ ಮಾಡಿಕೊಂಡು ಅವರು ಮತ್ತೆ ಇಲಾಖೆಗೆ ವಾಪಸ್ ಬರ್ತಾರೆ. ವಾಪಸ್ ಬಂದ ನಂತರ ಈ ರೀತಿಯಾದಂಥ ಒಂದಷ್ಟು ವಿಚಾರಗಳು ಬೆಳಕಿಗೆ ಬಂದಿದೆ ಅನ್ನುವಂಥದ್ದು ನಮಗೆ ಸಿಗ್ತಾ ಒಂದಷ್ಟು ಖಚಿತ ಮಾಹಿತಿಗಳೆಂದರೆ ಇವತ್ತು ಬೆಳಿಗ್ಗೆ CM Siddaramaiah ಅವರಿಗೂ ಕೂಡ ಈ ವಿಷಯ ಗೊತ್ತಾಗಿದೆ ಅನ್ನುವಂಥದ್ದು.
ಎಸ್, ಬರ್ತೀನಿ ರಮೇಶ್, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡಿತೀನಿ.
ಈ ವಿಷಯ ಗೊತ್ತಾದ ನಂತರ, ಈ ವಿಡಿಯೋವನ್ನು ನೋಡಿದ ನಂತರ ಅವ್ರು ಸಿದ್ದರಾಮಯ್ಯನವರು.
ಇದು Asianet news network ಪ್ರಸ್ತುತಿ.